ಅವಳು ಬಂದು ಇಳಿದಿಲ್ಲ, ಅಲ್ಲೇ ತಾಂತ್ರಿಕ ದೋಷದಿಂದ ಅಲ್ಲೇ ಹಾರಾಡ್ತಾ ಇದ್ದಾರೆ. ಅದಕ್ಕೆ ಹದಿನಾಲ್ಕು ಬರ್ಬೇಕಾಯ್ತು, ಈಗಾಗಲೇ ಎರಡು ತಿಂಗಳಾಯ್ತು ಮೇಲೆ ಹಾರಾಡ್ತಾ ಇದ್ದಾರೆ. ಹಾಗಾಗಿ ಅವರನ್ನ ಕರೆತರುವಂತೆ ನಮ್ಮ ನಂದಿಕಟ್ಟೆ ಆಂಜನೇಯ ಸ್ವಾಮಿ ಹತ್ರ ನಾವು ಬೇಡ್ಕೊಳ್ತಾ ಇದ್ವಿ. ಹಾಗಾಗಿ ಸೊರಬ ಟೌನಲ್ಲಿ ನದಿಕಟ್ಟೆ ಆಂಜನೇಯ ದೇವ ಸ್ವಾಮಿಗೆ ಇವತ್ತು ನಾವು ಪೂಜೆ ಸಲ್ಲಿಸಿದ್ವಿ. ಯಾಕೆ ಅಂತಂದರೆ ಇವತ್ತು ನಮ್ಮ ಭಾರತೀಯ ಸುನಿತಾ ವಿಲಿಯಮ್ಸ್ ಅಂತಕ್ಕಂಥವರು ಅಮೇರಿಕದಿಂದ ಬಾಹ್ಯಾಕಾಶಕ್ಕೆ ಹೋಗಿದ್ದಾರೆ. ಅದು ಜೂನ್ ಐದರಂದು ಹೋಗಿದ್ದರು. ಅವರು ಜೂನ್ ಹದಿನಾಲ್ಕಕ್ಕೆ ವಾಪಸ್ ಬರಬೇಕಾಗಿತ್ತು. ಅವರು ಇವತ್ತಿಗೂ ವಾಪಸ್ ಬಂದಿಲ್ಲ. ತಾಂತ್ರಿಕ ವಿಚಾರವಾಗಿ ಆ ಒಂದು ತಾಂತ್ರಿಕ ಇದರಿಂದ ಕೆಟ್ಟೋಗಿ ಅದು ಕೆಳಗೆ ಬರ್ತಾ ಇಲ್ಲ. ಅವ್ರು ಕೆಳಗೆ ಬರಬೇಕು, ಮತ್ತೆ ಈ ಭೂಮಿ ಬಂದು ಇಳಿಬೇಕು ಅಂತ ಹೇಳಿ ನಾವು ಇವತ್ತು ಹಾರೈಸಿ ಇವತ್ತು ಈ ಆಂಜನೇಯ ದೇವಸ್ಥಾನಕ್ಕೆ ಮಾರುತಿ ಹೋಗಿ ನೀವು ಕರ್ಕೊಂಡು ಬರಬೇಕು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಇವತ್ತೊಂದು ಪೂಜೆ ಮಾಡಿಸಿದ್ದೇವೆ. ಅವರೇ ಶ್ರೀರಾಮಗೌಡ.